ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಈ ಕಥೆಯನ್ನು ಯಾರು Navaratri ಒಳಗೆ ಕೇಳುತ್ತಾರೋ ಅವರಿಗೆ ದುರ್ಗಾ ಮಾತೆಯ ಅನುಗ್ರಹ ಸಿಗುತ್ತದೆ. ತಿಳಿದು ತಿಳಿಯದೆ ಮಾಡಿದ ಎಲ್ಲ ಪಾಪಗಳು ದೂರವಾಗುತ್ತವೆ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕು. ಒಂದು ಕಾಲದಲ್ಲಿ ಸಕಲ ಸಂಪತ್ತು ಮತ್ತು ಧರ್ಮದಿಂದ ತುಂಬಿದ ವಿಜಯನಗರ ಎಂಬ ಸುಂದರ ಮಹಾನಗರ ಇತ್ತು. ಆ ನಗರದ ರಾಜ ಧರ್ಮಪಾಲ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ನಗರವೆಲ್ಲ ಹಚ್ಚ ಹಸಿರಿನ ಗಿಡಗಳಿಂದ, ಅಪರೂಪದ ಉದ್ಯಾನವನಗಳಿಂದ, ಎತ್ತರದ ದೇವಾಲಯಗಳಿಂದ ಕಂಗೊಳಿಸುತ್ತಿತ್ತು. ಆ ವರ್ಷ ದೇವಿ Navaratri ಗಳು ಅತಿ ವೈಭವದಿಂದ ನಡೆಯುತ್ತಿದ್ದವು. ಒಂಬತ್ತು ರಾತ್ರಿಗಳ ಕಾಲ ನಗರದ ಜನರು ದೇವಿಯನ್ನು ಒಂಬತ್ತು ರೂಪಗಳಲ್ಲಿ ಪೂಜಿಸಿ ಸಂತೋಷದಿಂದ ಕಳೆದರು. ನಂತರ ಹತ್ತನೇ ದಿನ ವಿಜಯದಶಮಿ ಹಬ್ಬ ಬಂತು. ಆ ದಿನ ನಗರವೆಲ್ಲ ದೀಪಗಳಿಂದ ಮತ್ತು ತೋರಣಗಳಿಂದ ಅಲಂಕೃತವಾಗಿತ್ತು. ಎಲ್ಲ ಜನರು ಹೊಸ ಬಟ್ಟೆಗಳನ್ನು ಧರಿಸಿ ರಾವಣ ದಹನ ಕಾರ್ಯಕ್ರಮಕ್ಕೆ ಸಿದ್ಧರಾಗಿದ್ದರು. ವಾತಾವರಣವು ಆಹ್ಲಾದಕರವಾಗಿದ್ದು ಜನರ ಮುಖಗಳಲ್ಲಿ ಸಂತೋಷ ತುಂಬಿತ್ತು. ಸೂರ್ಯ ಮುಳುಗುವ ಸಮಯದಲ್ಲಿ ಪಶ್ಚಿಮ ದಿಕ್ಕಿನಿಂದ ಒಂದು ಕಪ್ಪು ಮೋಡ ವೇಗವಾಗಿ ನಗರವನ್ನು ಆವರಿಸಲು ಪ್ರಾರಂಭಿಸಿತು. ಅದು ಸಾಮಾನ್ಯ ಮೋಡವಾಗಿರಲಿಲ್ಲ. ಅದರಿಂದ ಕಿವಿಗೆ ಬಡಿಯುವ ವಿಚಿತ್ರವಾದ ಶಬ್ದ ಬರುತ್ತಿತ್ತು. ಜನರು ಆಶ್ಚರ್ಯದಿಂದ ಆಕಾಶದ ಕಡೆ ನೋಡುತ್ತಿದ್ದಂತೆ ಆ ಮೋಡವು ಸಾವಿರಾರು ಲಕ್ಷಾಂತರ ಭೀಕರ ಮಿಡತೆಗಳ ಗುಂಪು ಎಂದು ಅವರಿಗೆ ತಿಳಿಯಿತು. ಅವು ಸಾಮಾನ್ಯ ಮಿಡತೆಗಳಲ್ಲ, ಅವು ಪಾತಾಳದ ರಾಕ್ಷಸರು. ಒಂದೊಂದು ಮಿಡತೆಯು ಆನೆಯಷ್ಟು ದೊಡ್ಡದಾಗಿದ್ದು, ಕಬ್ಬಿಣದ ರೆಕ್ಕೆಗಳಿಂದ, ಬೆಂಕಿ ಉಗುಳುವ ಕಣ್ಣುಗಳಿಂದ, ವಿಷ ಚೆಲ್ಲುವ ಕೋರೆಗಳಿಂದ ವಿರೂಪವಾಗಿ ಕಾಣುತ್ತಿದ್ದವು. ಅವುಗಳ ನಾಯಕ ಮಹಾಜುಂಜ ಮಾರತು ಎಂಬ ಅತಿ ಭೀಕರ ಮಿಡತೆ ರಾಕ್ಷಸ. ಸಾವಿರಾರು ವರ್ಷಗಳ ಹಿಂದೆ ದೇವತೆಗಳಿಂದ ಸೋತು ಪಾತಾಳದಲ್ಲಿ ಬಂಧಿಸಲ್ಪಟ್ಟಿದ್ದ ಈ ರಾಕ್ಷಸರು ತಮಗೆ ಸಿಕ್ಕಿದ್ದ ಒಂದು ಕರಾಳ ಶಕ್ತಿಯಿಂದ ಬಂಧನಗಳನ್ನು ಕಳಚಿಕೊಂಡು ಹಬ್ಬದ ದಿನದಂದು ನಗರದ ಮೇಲೆ ದಾಳಿ ಮಾಡಿ ಅದನ್ನು ತಮ್ಮ ಕರಾಳ ರಾಜ್ಯವನ್ನಾಗಿ ಮಾಡಲು ಬಂದರು. ಆ ರಾಕ್ಷಸ ಮಿಡತೆಗಳ ಸೈನ್ಯ ನಗರಕ್ಕೆ ನುಗ್ಗಿ ವಿನಾಶವನ್ನು ಪ್ರಾರಂಭಿಸಿತು. ಅವುಗಳ ಕಬ್ಬಿಣದ ರೆಕ್ಕೆಗಳ ಗಾಳಿಗೆ ದೊಡ್ಡ ದೊಡ್ಡ ಕಟ್ಟಡಗಳು ಪೇಪರ್ ಹೌಸ್ಗಳಂತೆ ಕುಸಿದವು. ಅವು ತಮ್ಮ ಬಾಯಿಯಿಂದ ವಿಷದ ಬೆಂಕಿಯನ್ನು ಉಗುಳುತ್ತಾ ಮನೆಗಳನ್ನು ಮತ್ತು ಅಂಗಡಿಗಳನ್ನು ಸುಡಲು ಪ್ರಾರಂಭಿಸಿದವು. ಹಬ್ಬಕ್ಕಾಗಿ ಅಲಂಕರಿಸಿದ ದೀಪಗಳು ಆರಿಹೋಗಿ ನಗರವೆಲ್ಲ ಆರ್ತನಾದಗಳಿಂದ ಮತ್ತು ಬೆಂಕಿಯಿಂದ ತುಂಬಿತ್ತು. ರಾಜ ಧರ್ಮಪಾಲ ತನ್ನ ಸೈನ್ಯವನ್ನು ಯುದ್ಧಕ್ಕೆ ಇಳಿಸಿದ. ಸೈನಿಕರು ತಮ್ಮ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ಬಾಣಗಳನ್ನು ಎಸೆದರು, ಕತ್ತಿಗಳಿಂದ ಹೋರಾಡಿದರು. ಆದರೆ ಆ ರಾಕ್ಷಸರ ವೇಗ ಮತ್ತು ಶಕ್ತಿಗೆ ಅವರ ಆಯುಧಗಳು ನಿಲ್ಲಲಿಲ್ಲ. ಸೈನಿಕರು ಎಸೆದ ಬಾಣಗಳು ಅವುಗಳ ಕಬ್ಬಿಣದ ರೆಕ್ಕೆಗಳಿಗೆ ತಗುಲಿ ಮುರಿದು ಹೋದವು. ಅವುಗಳ ವಿಷದ ಕಡಿತಕ್ಕೆ ಒಳಗಾದ ಸೈನಿಕರು ನರಳುತ್ತಾ ಪ್ರಾಣ ಬಿಟ್ಟರು. ಸ್ವಲ್ಪ ಹೊತ್ತಿನಲ್ಲಿ ವಿಜಯನಗರದ ಸೈನ್ಯವು ನುಚ್ಚು ನೂರಾಯಿತು. ನಗರವೆಲ್ಲ ರಾಕ್ಷಸರ ವಶವಾಯಿತು. ರಾಜ ಧರ್ಮಪಾಲ ಅಸಹಾಯಕನಾದ. ಜನರು ಭಯದಿಂದ ನಡುಗುತ್ತಾ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡುತ್ತಿದ್ದರು. ದಸರಾ ಹಬ್ಬದ ವಾತಾವರಣವು ಭಯಾನಕ ವಾತಾವರಣವಾಗಿ ಬದಲಾಯಿತು. ಕರಾಳ ವಿನಾಶವು ನಗರವನ್ನು ಆವರಿಸಿತು. ಈ ಸಮಯದಲ್ಲಿ ರಾಜನ ಕುಲಗುರು ಮಹರ್ಷಿ ರಾಜನ ಬಳಿಗೆ ಬಂದು ಹೀಗೆಂದರು: ರಾಜ, ಇದು ಮಾನವ ಶಕ್ತಿಗೆ ನಿಲುಕದ ವಿಪತ್ತು. ಈ ರಾಕ್ಷಸರನ್ನು ಸಂಹರಿಸುವ ಶಕ್ತಿ ಕೇವಲ ಜಗನ್ಮಾತೆಗಿದೆ. ನಾವು ಒಂಬತ್ತು ದಿನ ಪೂಜಿಸಿದ ಆ ದುರ್ಗಾದೇವಿಗೆ ಶರಣು ಹೋಗೋಣ. ನಮ್ಮ ಭಕ್ತಿಯಲ್ಲಿ ಪ್ರಾಮಾಣಿಕತೆ ಇದ್ದರೆ ಆ ತಾಯಿ ನಮ್ಮನ್ನು ಖಂಡಿತ ರಕ್ಷಿಸುತ್ತಾರೆ. ಈ ಮಾತುಗಳಿಂದ ರಾಜನಲ್ಲಿ ಹೊಸ ಆಶಾಭಾವನೆ ಮೂಡಿತು. ರಾಜ, ಮಹರ್ಷಿ ಮತ್ತು ಉಳಿದ ಜನರು ನಗರದ ಮಧ್ಯದಲ್ಲಿರುವ ದುರ್ಗಾ ಮಾತೆಯ ದೇವಾಲಯಕ್ಕೆ ಓಡಿದರು. ಆಗಲೇ ದೇವಾಲಯದ ಸುತ್ತಲೂ ರಾಕ್ಷಸ ಮಿಡತೆಗಳು ಹಾರಾಡುತ್ತಿದ್ದವು. ಆದರೆ ಅವರು ಭಯವನ್ನು ಪಕ್ಕಕ್ಕಿಟ್ಟು ದೇವಾಲಯಕ್ಕೆ ಪ್ರವೇಶಿಸಿ ದೇವಿಯ ವಿಗ್ರಹದ ಮುಂದೆ ಮೊಣಕಾಲು ಊರಿದರು. ತಾಯಿ ಜಗಜ್ಜನನಿ ಮಹಿಷಾಸುರ ಮರ್ದಿನಿ, ನಿನ್ನ ಮಕ್ಕಳು ಸಂಕಷ್ಟದಲ್ಲಿದ್ದೇವೆ. ಈ ದುಷ್ಟ ರಾಕ್ಷಸರಿಂದ ನಮ್ಮನ್ನು ಕಾಪಾಡು ತಾಯಿ. ನಿನ್ನ ಹಬ್ಬದ ದಿನವೇ ನಮ್ಮ ನಗರ ನಾಶವಾಗುತ್ತಿದೆ. ನಮ್ಮನ್ನು ರಕ್ಷಿಸಿ ಧರ್ಮವನ್ನು ಎತ್ತಿ ಹಿಡಿ ಅಮ್ಮ ಎಂದು ಕಣ್ಣೀರಿನಿಂದ ಬೇಡಿಕೊಂಡರು. ಅವರ ಆರ್ತನಾದಗಳು, ಅವರ ಭಕ್ತಿ ಆಕಾಶವನ್ನು ತಲುಪಿದವು. ಜನರ ಆರ್ತನಾದಗಳು ಕೈಲಾಸದಲ್ಲಿರುವ ಪಾರ್ವತೀ ದೇವಿಯ ಕಿವಿಗೆ ಬಿದ್ದವು. ತನ್ನ ಭಕ್ತರ ಕಷ್ಟಗಳನ್ನು ನೋಡಲಾರದ ಆ ಜಗನ್ಮಾತೆ ಉಗ್ರ ರೂಪವನ್ನು ತಾಳಿದರು. ವಿಜಯನಗರದ ದೇವಾಲಯದಲ್ಲಿ ಇದ್ದಕ್ಕಿದ್ದಂತೆ ಗಂಟೆಗಳು ತಾವಾಗಿಯೇ ಬಾರಿಸಲು ಪ್ರಾರಂಭಿಸಿದವು. ದೇವಿಯ ವಿಗ್ರಹದಿಂದ ಒಂದು ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮಿತು. ಆ ಬೆಳಕು ದೇವಾಲಯದ ಶಿಖರವನ್ನು ಭೇದಿಸಿ ಆಕಾಶದೆಲ್ಲೆಡೆ ಹರಡಿತು.
ರಾಕ್ಷಸ ಮಿಡತೆಗಳ ಕತ್ತಲನ್ನು ಸೀಳುತ್ತಾ ಆಕಾಶದಲ್ಲಿ ಒಂದು ದಿವ್ಯ ತೇಜಸ್ಸು ಕಾಣಿಸಿತು. ಆ ತೇಜಸ್ಸಿನ ಮಧ್ಯದಲ್ಲಿ ಹತ್ತು ಕೈಗಳಿಂದ ಹತ್ತು ರೀತಿಯ ಆಯುಧಗಳನ್ನು ಹಿಡಿದು ಸಿಂಹವಾಹನದ ಮೇಲೆ ಕುಳಿತು ದುರ್ಗಾಮಾತೆ ಪ್ರತ್ಯಕ್ಷರಾದರು. ಆಕೆಯ ಕಣ್ಣುಗಳಲ್ಲಿ ತನ್ನ ಭಕ್ತರ ಮೇಲೆ ಕರುಣೆ ಮತ್ತು ದುಷ್ಟರ ಮೇಲೆ ಕೋಪ ಎರಡೂ ಏಕಕಾಲದಲ್ಲಿ ಕಾಣುತ್ತಿದ್ದವು. ಆಕೆಯ ಸಿಂಹ ಮಾಡಿದ ಗರ್ಜನೆಗೆ ಭೂಮಿ ಕಂಪಿಸಿತು. ಆ ಗರ್ಜನೆ ಕೇಳಿದ ಮಿಡತೆ ರಾಕ್ಷಸರು ಭಯದಿಂದ ನಡುಗಿದರು. ಆಗ ರಾಕ್ಷಸ ನಾಯಕ, ಯಾರು ನೀನು? ನಮ್ಮ ದಾರಿಗೆ ಅಡ್ಡ ಬರಬೇಡ, ಇಲ್ಲದಿದ್ದರೆ ನಿನ್ನನ್ನು ನಾಶ ಮಾಡುತ್ತೇವೆ ಎಂದು ಗರ್ವದಿಂದ ಕೂಗಿದ. ಆ ಮಾತುಗಳನ್ನು ಕೇಳಿ ದೇವಿ ನಕ್ಕರು. ನಾನು ಈ ಜಗತ್ತಿನ ತಾಯಿ. ನನ್ನ ಮಕ್ಕಳನ್ನು ಹಿಂಸಿಸುವ ಯಾವುದೇ ದುಷ್ಟಶಕ್ತಿಯನ್ನು ನಾಶ ಮಾಡಲು ನಾನು ಅವತರಿಸುತ್ತೇನೆ ಎಂದು ಉತ್ತರ ಕೊಟ್ಟರು. ನಂತರ ಯುದ್ಧ ಪ್ರಾರಂಭವಾಯಿತು. ದೇವಿ ತನ್ನ ತ್ರಿಶೂಲವನ್ನು ಎಸೆದಾಗ ಅದು ಒಂದೇ ಬಾರಿಗೆ ನೂರಾರು ರಾಕ್ಷಸರನ್ನು ಚೂರು ಮಾಡಿತು. ತನ್ನ ಖಡ್ಗದಿಂದ ಸಾವಿರಾರು ಮಿಡತೆಗಳ ರೆಕ್ಕೆಗಳನ್ನು ಕತ್ತರಿಸಿದರು. ಆಕೆಯ ಚಕ್ರಾಯುಧ ಅವುಗಳ ತಲೆಗಳನ್ನು ಕತ್ತರಿಸಿತು. ದೇವಿಯ ಸಿಂಹವು ಅವುಗಳ ಮೇಲೆ ನೆಗೆದು ತನ್ನ ಚೂಪಾದ ಉಗುರುಗಳಿಂದ ಮತ್ತು ಕೋರೆಗಳಿಂದ ಅವುಗಳನ್ನು ಸೀಳಿತು. ಆಕಾಶವೆಲ್ಲ ದೈವಶಕ್ತಿ ಮತ್ತು ರಾಕ್ಷಸ ಶಕ್ತಿಯ ನಡುವೆ ನಡೆಯುತ್ತಿದ್ದ ಭೀಕರ ಹೋರಾಟಕ್ಕೆ ಸಾಕ್ಷಿಯಾಯಿತು. ದೇವಿಯ ಪ್ರತಾಪದ ಮುಂದೆ ಮಿಡತೆ ರಾಕ್ಷಸರು ನಿಲ್ಲಲಾಗಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಬಹುತೇಕ ರಾಕ್ಷಸ ಸೈನ್ಯವು ನಾಶವಾಯಿತು. ಅಂತಿಮವಾಗಿ ರಾಕ್ಷಸ ರಾಜ ದೇವಿಯ ಮೇಲೆ ಜಿಗಿದ. ಆತನು ತನ್ನ ವೇಗದಿಂದ ಮತ್ತು ವಿಷದ ಬೆಂಕಿಯಿಂದ ದೇವಿಯನ್ನು ಸೋಲಿಸಲು ಪ್ರಯತ್ನಿಸಿದ. ಆದರೆ ಜಗನ್ಮಾತೆಯ ಮುಂದೆ ಆತನ ಮಾಯೆಗಳು ನಡೆಯಲಿಲ್ಲ. ದೇವಿ ತನ್ನ ಸರ್ವಶಕ್ತಿಯನ್ನು ಉಪಯೋಗಿಸಿ ತನ್ನ ತ್ರಿಶೂಲವನ್ನು ಆತನ ಎದೆಯಲ್ಲಿ ಬಲವಾಗಿ ಇಳಿಸಿದರು. ಆ ಪೆಟ್ಟಿಗೆ ಆ ಮಹಾರಾಕ್ಷಸ ಭೀಕರವಾಗಿ ಕೂಗುತ್ತಾ ಬೂದಿಯಾಗಿ ಗಾಳಿಯಲ್ಲಿ ಸೇರಿಹೋದ. ತಮ್ಮ ನಾಯಕನ ಅಂತ್ಯವನ್ನು ಕಂಡ ಉಳಿದ ರಾಕ್ಷಸ ಮಿಡತೆಗಳು ಭಯದಿಂದ ದಿಕ್ಕಾಪಾಲಾಗಿ ಓಡಿಹೋದವು. ಆಕಾಶದಲ್ಲಿದ್ದ ಕಪ್ಪು ಮೋಡಗಳು ದೂರವಾಗಿ ವಿಜಯದಶಮಿಯ ಶುಭ್ರವಾದ ಬೆಳದಿಂಗಳು ನಗರದ ಮೇಲೆ ಹರಡಿತು. ಎಲ್ಲ ಜನರು ಸಂತೋಷದಿಂದ ಜೈ ದುರ್ಗಾ ಮಾತೆ ಎಂದು ಘೋಷಣೆಗಳನ್ನು ಕೂಗಿದರು. ಅವರು ದೇವಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ದೇವಿ ಶಾಂತ ಸ್ವರೂಪಿಣಿಯಾಗಿ ಬದಲಾಗಿ ತನ್ನ ಅಭಯ ಹಸ್ತದಿಂದ ಅವರನ್ನು ಹರಸಿದರು. ನಂತರ ದೇವಿ ಹೀಗೆಂದರು, ಭಯ ಪಡಬೇಡಿ, ಧರ್ಮ ಮತ್ತು ಭಕ್ತಿ ಇರುವ ಕಡೆ ನಾನು ಯಾವಾಗಲೂ ಇರುತ್ತೇನೆ. ಕೆಟ್ಟದ್ದು ಎಷ್ಟೇ ಬಲವಾಗಿದ್ದರೂ ಒಳ್ಳೆಯದರ ಮುಂದೆ ಸೋಲಲೇಬೇಕು. ಇದೇ ವಿಜಯದಶಮಿ ಕೊಡುವ ನಿಜವಾದ ಸಂದೇಶ ಎಂದು ಹೇಳಿದರು. ಆ ದಿನ ವಿಜಯನಗರದ ಜನರು ತಮ್ಮ ನಗರವನ್ನು ಕಾಪಾಡಿದ ದುರ್ಗಾಮಾತೆಗೆ ಕೃತಜ್ಞತೆಯಾಗಿ ಹಿಂದೆಂದೂ ಇರದಷ್ಟು ವೈಭವದಿಂದ ವಿಜಯದಶಮಿ ಹಬ್ಬವನ್ನು ಆಚರಿಸಿದರು. ಅಂದಿನಿಂದ ಪ್ರತಿ ವಿಜಯದಶಮಿ ದಿನ ಅವರು ಕೇವಲ ರಾವಣನ ಮೇಲೆ ರಾಮನ ವಿಜಯವನ್ನು ಮಾತ್ರವಲ್ಲ, ತಮ್ಮ ನಗರವನ್ನು ಕಾಪಾಡಿದ ದುರ್ಗಾಮಾತೆಯ ವಿಜಯವನ್ನು ಸಹ ಸ್ಮರಿಸುತ್ತಾ ಅತಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಹಬ್ಬವನ್ನು ಆಚರಿಸುವುದು ಸಂಪ್ರದಾಯವಾಯಿತು. ಆದ್ದರಿಂದ ಭಕ್ತಿಯಿಂದ ಕರೆದರೆ ದೇವರು ಯಾವಾಗಲೂ ಆಸರೆಯಾಗಿರುತ್ತಾರೆ. ಕೆಟ್ಟದ್ದು ಎಷ್ಟೇ ಬಲವಾಗಿದ್ದರೂ ಅಂತಿಮ ವಿಜಯ ಧರ್ಮದ್ದೇ. ಈ ಕಥೆಯನ್ನು ಇಲ್ಲಿಯವರೆಗೆ ಯಾರು ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳಿದ್ದಾರೋ ಅವರಿಗೆ ಆ ದುರ್ಗಾಮಾತೆಯ ಅನುಗ್ರಹ ಸಿಗುತ್ತದೆ. ಇನ್ನು Navaratri ಯ ಯಾವ ಕಥೆಯನ್ನು ಕೇಳಿದರೆ ನಮ್ಮ ದಾರಿದ್ರ್ಯ ದೂರವಾಗಿ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತವೆಯೋ ಅದನ್ನು ನಾವು ತಿಳಿಯೋಣ. ಆಗ ಬಳೆಗಳನ್ನು ಅಂಗಡಿಗೆ ಹೋಗಿ ಖರೀದಿಸುತ್ತಿರಲಿಲ್ಲ. ಬಳೆಗಳನ್ನು ಮಾರುವವರು ಊರಿಗೆ ಬಂದು ಮಾರುತ್ತಿದ್ದರು. ಹಿಂದೆ ವೆಂಕಟಾಪುರ ಎಂಬ ಹಳ್ಳಿಯಲ್ಲಿ ಒಬ್ಬ ಬಳೆ ವ್ಯಾಪಾರಿ ಇದ್ದ. ಆತನ ಹೆಸರು ದುರ್ಗಾದಾಸ್. ಈತನು ದುರ್ಗಾಮಾತೆಯ ಭಕ್ತ. ಈತನು ದಿನಾ ಒಂದು ಊರು ತಿರುಗುತ್ತಾ ಮಹಿಳೆಯರಿಗೆ ಬಳೆಗಳನ್ನು ಹಾಕುತ್ತಿದ್ದ. ಈತನು ಯಾವಾಗಲೂ ಆ ದುರ್ಗಾಮಾತೆಯನ್ನೇ ಸ್ಮರಿಸುತ್ತಿದ್ದ. ಆತನು ಪ್ರತಿ ಮಹಿಳೆಯನ್ನು ದುರ್ಗಾ ಎಂದೇ ಕರೆಯುತ್ತಿದ್ದ. ಯಾರಿಗೆ ಬಳೆ ಹಾಕಿದರೂ ಆಕೆಯನ್ನು ದುರ್ಗಾ ಎಂದು ಕರೆಯುತ್ತಿದ್ದ. ಪ್ರತಿ ಮಹಿಳೆಯನ್ನು ದುರ್ಗಾ ಮಾತೆಯಂತೆ ಭಾವಿಸುತ್ತಿದ್ದ. ದುರ್ಗಾದಾಸ್ ಒಂದು ದಿನ ಬಳೆಗಳನ್ನು ತೆಗೆದುಕೊಂಡು ಗೋಪಾಲಪುರ ಎಂಬ ಹಳ್ಳಿಗೆ ನಡೆದು ಹೋಗುತ್ತಿದ್ದಾಗ ದಾರಿಯ ಮಧ್ಯೆ ಒಂದು ನಿರ್ಜನ ಪ್ರದೇಶದಲ್ಲಿ ಕೆರೆಯ ಪಕ್ಕದಲ್ಲಿ ಒಂದು ಹೆಣ್ಣು ಮಗಳು ಕೊಡ ಹಿಡಿದುಕೊಂಡು ಕಾಣಿಸಿದರು. ಆಕೆ ಮುತ್ತೈದೆಯಾಗಿದ್ದು ಚೆನ್ನಾಗಿ ಮೂಗುತಿ, ಕಾಲುಗಳಿಗೆ ಅರಿಶಿನ, ಹಣೆಯ ಮೇಲೆ ದೊಡ್ಡ ಬೊಟ್ಟು ಇಟ್ಟುಕೊಂಡಿದ್ದರು. ಆ ಹೆಣ್ಣು ದುರ್ಗಾದಾಸ್ನನ್ನು ಕರೆದು, ನನಗೆ ಬಳೆ ಹಾಕುತ್ತೀಯಾ ಎಂದು ಕೇಳಿದರು. ಆಗ ದುರ್ಗಾದಾಸ್ ಬಳೆಗಳನ್ನು ಒಂದು ಮರದ ಕೆಳಗೆ ಇಳಿಸಿದ.
ಆಗ ಆ ಹೆಣ್ಣು ಕೆಂಪು, ಹಳದಿ, ಹಸಿರು ಬಣ್ಣದ ಬಳೆಗಳನ್ನು ಕೈತುಂಬ ಹಾಕಿಸಿಕೊಂಡರು. ಆಗ ಆ ಹೆಣ್ಣು ದುರ್ಗಾದಾಸ್ಗೆ, ನಾನು ನನ್ನ ಅತ್ತೆ ಮನೆಯಲ್ಲಿ ಇರುತ್ತೇನೆ, ನೀನು ಗೋಪಾಲಪುರಕ್ಕೆ ಹೋಗುತ್ತಿದ್ದೀಯಾ ಅಲ್ವಾ? ಅಲ್ಲಿ ಶಿವ ದೇವಾಲಯದ ಪಕ್ಕದಲ್ಲಿ ಒಂದು ದೊಡ್ಡ ಕಂಬದ ಮನೆ ಇದೆ, ಆ ಮನೆ ನಮ್ಮದು. ಈ ಬಳೆಗಳಿಗೆ ದುಡ್ಡು ನಮ್ಮ ತಂದೆ ಕೊಡುತ್ತಾರೆ, ನೀನು ಅಲ್ಲಿ ದುಡ್ಡು ತೆಗೆದುಕೋ ಎಂದು ಹೇಳಿದರು. ಅಷ್ಟೇ ಅಲ್ಲ, ದುರ್ಗಾದಾಸ್ಗೆ ಮತ್ತೆ ಹೀಗೆ ಹೇಳಿದರು, ನನ್ನ ತಂದೆಗೆ ನನ್ನ ಮೇಲೆ ಕೋಪವಿದೆ, ನನಗೆ ಹೆಣ್ಣು ಮಗಳಿಲ್ಲ ಎಂದು ಸಹ ಹೇಳುತ್ತಾರೆ. ಆಗ ನಮ್ಮ ದೇವರ ಮನೆಯಲ್ಲಿ ಒಂದು ಹಳೆಯ ಕುಂಕುಮದ ಭರಣಿ ಇದೆ, ಅದರಲ್ಲಿ ಒಂದು ಕಾಸು ಇದೆ, ಅದನ್ನು ತೆಗೆದುಕೊಂಡು ಕೊಡಲು ಹೇಳಿದೆ ಎಂದು ಹೇಳು. ಅದಕ್ಕೆ ನಮ್ಮ ತಂದೆ ಆಗಲ್ಲ ಅಂತಾರೆ, ಆದರೂ ಬಿಡದೆ ಖಂಡಿತ ಕೊಡಬೇಕು ಎಂದು ಹೇಳು, ಕಾಸು ತೆಗೆದುಕೊಳ್ಳದೆ ಮಾತ್ರ ಹೋಗಬೇಡ ಎಂದು ಅವರು ದುರ್ಗಾದಾಸ್ಗೆ ಹೇಳಿದರು. ಆಗ ದುರ್ಗಾದಾಸ್ ಸರಿ ಎಂದು ಶಿವ ದೇವಾಲಯಕ್ಕೆ ಪಕ್ಕದಲ್ಲಿರುವ ದೊಡ್ಡ ಕಂಬದ ಮನೆಗೆ ಬಂದ. ಆ ಮನೆ ನೋಡಲು ದೊಡ್ಡದಾಗಿದ್ದರೂ ಬಹಳ ಬಡತನದಲ್ಲಿತ್ತು. ಆ ಮನೆಯ ಮುಂದೆ ವೇದ ವಿದ್ಯಾರ್ಥಿಗಳು ಕಾಣಿಸಿದರು. ದುರ್ಗಾದಾಸ್ ಮನೆಯ ಯಜಮಾನನನ್ನು ಕರೆದು, ಅಯ್ಯ, ಕೆರೆಯ ಬಳಿ ನಿಮ್ಮ ಮಗಳಿಗೆ ಬಳೆ ಹಾಕಿದೆ, ನಿಮ್ಮ ಮಗಳು ನಿಮ್ಮಿಂದ ದುಡ್ಡು ತೆಗೆದುಕೊಳ್ಳಲು ಹೇಳಿದರು. ನನಗೆ ಬೇಗ ದುಡ್ಡು ಕೊಡಿಸಿದರೆ ಹೋಗುತ್ತೇನೆ, ಇಡೀ ಊರು ಸುತ್ತಿ ಬಳೆ ಹಾಕಬೇಕು ಎಂದು ಹೇಳುತ್ತಾರೆ. ಅದಕ್ಕೆ ರಾಮಕೃಷ್ಣ ಪಂಡಿತರು ಆಶ್ಚರ್ಯದಿಂದ, ನೋಡು, ನನಗೆ ಹೆಣ್ಣು ಮಕ್ಕಳೇ ಇಲ್ಲ, ನೀನು ತಪ್ಪಾಗಿ ನಮ್ಮ ಮನೆಗೆ ಬಂದಿದ್ದೀಯಾ ಎಂದು ಹೇಳುತ್ತಾರೆ. ಆಗ ದುರ್ಗಾದಾಸ್, ಶಿವ ದೇವಾಲಯದ ಪಕ್ಕದಲ್ಲಿ ರಾಮಕೃಷ್ಣ ಪಂಡಿತರು ಅಂದರೆ ನೀವೇ ಅಲ್ವಾ ಎಂದು ಕೇಳುತ್ತಾರೆ. ಅದಕ್ಕೆ ರಾಮಕೃಷ್ಣ ಪಂಡಿತರು ಹೌದು ನಾನೇ ಎಂದು ಹೇಳುತ್ತಾರೆ. ಅದಕ್ಕೆ ದುರ್ಗಾದಾಸ್, ಅಯ್ಯ, ಏನಾದರೂ ಜಗಳಗಳಿದ್ದರೆ ನೀವೇ ನೋಡಿಕೊಳ್ಳಬೇಕು, ಅಷ್ಟು ಒಳ್ಳೆಯ ಹೆಣ್ಣು ಮಗಳನ್ನು ನೀವು ಇಲ್ಲ ಅಂತೀರಾ, ನೀವು ಹೀಗೆ ಹೇಳುತ್ತೀರಾ ಅಂತ ಆ ಹೆಣ್ಣು ಮಗಳು ಹೇಳಿದ್ದರೂ ಸಹ ನನ್ನ ದುಡ್ಡು ಏನಿದೆಯೋ ಅದನ್ನು ನನಗೆ ಕೊಡಿಸಿದರೆ ಹೋಗಿ ನನ್ನ ಕೆಲಸ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ರಾಮಕೃಷ್ಣ ಪಂಡಿತರು, ನನಗೆ ಹೆಣ್ಣು ಮಕ್ಕಳೇ ಇಲ್ಲ, ಯಾರಿಗೋ ಬಳೆ ಹಾಕಿ ನನ್ನ ಬಳಿ ದುಡ್ಡು ಕೇಳುವುದು ಏಕೆ ಎಂದು ದುರ್ಗಾದಾಸ್ಗೆ ವಾದಿಸುತ್ತಾರೆ. ಅಲ್ಲಿ ಏನೋ ಜಗಳ ನಡೆಯುತ್ತಿದೆ ಎಂದು ಗಮನಿಸಿದ ಸುತ್ತಮುತ್ತಲಿನ ಜನರು ಅಲ್ಲಿಗೆ ಬರುತ್ತಾರೆ. ಅದಕ್ಕೆ ದುರ್ಗಾದಾಸ್, ನೀವು ಬಹಳ ಚಂದದವರು, ಎಷ್ಟೇ ಕೋಪ ಇದ್ದರೂ ಹುಟ್ಟಿದ ಮಗಳನ್ನು ಇಲ್ಲ ಅಂತೀರಾ? ಆ ಹೆಣ್ಣು ಮಗಳು ನನ್ನೊಂದಿಗೆ ಅಲ್ಲೇ ಹೇಳಿದರು ನೀವು ಹಾಗೆ ಹೇಳುತ್ತೀರಾ ಅಂತ. ಅಯ್ಯ, ನಿಮ್ಮ ಮಗಳು ನನ್ನೊಂದಿಗೆ ಹೀಗೆ ಸಹ ಹೇಳಿದರು, ನನ್ನ ತಂದೆಯಿಂದ ಖಂಡಿತ ನೀನು ದುಡ್ಡು ತೆಗೆದುಕೋ, ಯಾವುದೇ ಪರಿಸ್ಥಿತಿಯಲ್ಲಿ ದುಡ್ಡು ತೆಗೆದುಕೊಳ್ಳದೆ ಹೋಗಬೇಡ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ನಿಮ್ಮ ಹಳೆಯ ಪೂಜಾ ಕೋಣೆಯಲ್ಲಿ ಕುಂಕುಮದ ಭರಣಿಯಲ್ಲಿ ಕಾಸು ಇರುತ್ತದೆ ಎಂದು ನನ್ನೊಂದಿಗೆ ಹೇಳಿದರು. ಆ ಕಾಸನ್ನಾದರೂ ತೆಗೆದುಕೊಂಡು ಬಂದು ಕೊಡಿ ಎಂದು ಹೇಳುತ್ತಾರೆ ದುರ್ಗಾದಾಸ್. ಆಗ ರಾಮಕೃಷ್ಣ ಪಂಡಿತರು, ನಮ್ಮ ದೇವರ ಮನೆಯಲ್ಲಿ ಕುಂಕುಮದ ಭರಣಿಯೇ ಇಲ್ಲ, ಇನ್ನು ಕಾಸು ಎಲ್ಲಿಂದ ಬಂತು ಎಂದು ಕೇಳುತ್ತಾರೆ. ಅದಕ್ಕೆ ದುರ್ಗಾದಾಸ್, ನಿಮ್ಮ ಮಗಳು ಹೇಳಿದ್ದಾರೆ ನೋಡಿ ಅಯ್ಯ ಎಂದು ಕೇಳುತ್ತಾರೆ. ಇನ್ನು ಸುತ್ತಮುತ್ತಲಿನವರು ಸಹ ದುರ್ಗಾದಾಸ್ ನಮ್ಮ ಹಳ್ಳಿಗೆ ಯಾವಾಗಲೂ ಬರುವವರು, ಒಮ್ಮೆ ನಿಮ್ಮ ದೇವರ ಬಳಿ ಮನೆಯಲ್ಲಿ ಎಲ್ಲಿದೆಯೋ ನೋಡಿ ಎಂದು ರಾಮಕೃಷ್ಣ ಪಂಡಿತರಿಗೆ ಹೇಳುತ್ತಾರೆ. ಈ ಸಂಭಾಷಣೆ ಎಲ್ಲವನ್ನೂ ಕೇಳುತ್ತಿದ್ದ ಪಂಡಿತರ ತಾಯಿ ಹೀಗೆ ಹೇಳುತ್ತಾರೆ, ನೋಡಿ, ಪೂಜಾ ಮನೆಯಲ್ಲಿ ಎಲ್ಲೋ ಒಂದು ಸಣ್ಣ ಪೆಟ್ಟಿಗೆ ಇದ್ದಂತೆ ನನಗೆ ಈಗ ನೆನಪಾಗುತ್ತಿದೆ, ಒಮ್ಮೆ ಸರಿಯಾಗಿ ನೋಡು, ಅದರಲ್ಲಿ ಕುಂಕುಮದ ಭರಣಿ ಇರಬಹುದು ಎಂದರು. ಇನ್ನು ರಾಮಕೃಷ್ಣ ಪಂಡಿತರು ಸ್ವಲ್ಪ ಹೊತ್ತು ಹುಡುಕಿದ ಮೇಲೆ ಒಂದು ಸಣ್ಣ ಪೆಟ್ಟಿಗೆ ಕಾಣಿಸುತ್ತದೆ. ಅದನ್ನು ಮುಟ್ಟಿದ ತಕ್ಷಣ ಒಂದು ಕುಂಕುಮದ ಭರಣಿ ಹೊರಗೆ ಬರುತ್ತದೆ. ಆ ಕುಂಕುಮದ ಭರಣಿಯಲ್ಲಿ ಒಂದು ಸಣ್ಣ ದೇವಿಯ ವಿಗ್ರಹದ ಜೊತೆಗೆ ಒಂದು ಬಂಗಾರದ ಕಾಸು ಸಹ ಇರುತ್ತದೆ. ಆಗ ರಾಮಕೃಷ್ಣ ಪಂಡಿತರು ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಾರೆ, ಇಲ್ಲಿ ಕುಂಕುಮದ ಭರಣೆ ಇರುವ ವಿಷಯ ನನಗೆ ಇಲ್ಲಿಯವರೆಗೂ ಗೊತ್ತಿರಲಿಲ್ಲ, ನನ್ನ ತಾಯಿ ಸಹ ಇಲ್ಲಿಯವರೆಗೆ ನನಗೆ ಹೇಳಿರಲಿಲ್ಲ. ನನ್ನ ತಾಯಿಗೆ ತಿಳಿದಿದ್ದ ಈ ವಿಷಯ ಆ ಹೆಣ್ಣು ಮಗಳಿಗೆ ಹೇಗೆ ಗೊತ್ತಾಯಿತು ಎಂದು ಯೋಚಿಸುತ್ತಿರುತ್ತಾರೆ. ಇನ್ನು ರಾಮಕೃಷ್ಣ ಪಂಡಿತರು ಕುಂಕುಮದ ಭರಣೆಯಲ್ಲಿ ಕೈ ಹಾಕಿದ ತಕ್ಷಣ ಒಂದು ಬಂಗಾರದ ಕಾಸು ಸಿಗುತ್ತದೆ. ತಕ್ಷಣ ಆ ಕಾಸನ್ನು ಹೊರಗೆ ತೆಗೆಯುತ್ತಾರೆ. ನಂತರ ಇನ್ನೊಮ್ಮೆ ಕುಂಕುಮದ ಭರಣಿಯಲ್ಲಿ ಕೈ ಹಾಕುತ್ತಾರೆ. ಮತ್ತೆ ಇನ್ನೊಂದು ಕಾಸು ಬರುತ್ತದೆ. ಹೀಗೆ ಕೈ ಹಾಕಿದಷ್ಟು ಕಾಸುಗಳು ಬರುತ್ತಲೇ ಇರುತ್ತವೆ. ರಾಮಕೃಷ್ಣ ಪಂಡಿತರು ಒಮ್ಮೆಲೆ ಆಶ್ಚರ್ಯಚಕಿತರಾದರು. ಆಗ ಆ ಕಾಸನ್ನು ತನ್ನ ತಾಯಿಗೆ ತೋರಿಸುತ್ತಾರೆ. ಆಗ ಆ ವೃದ್ಧೆ, ಇದು ನಮ್ಮ ತಾತನ ಕಾಲದ್ದು. ಈ ಕುಂಕುಮದ ಭರಣೆಯಲ್ಲಿ ದೇವಿಯ ವಿಗ್ರಹವನ್ನು ಇರಿಸಿ ನಮ್ಮ ತಾತ ಈ ವಿಗ್ರಹವನ್ನು ಪ್ರತಿದಿನ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸುತ್ತಿದ್ದರಂತೆ. ನಂತರದ ಕಾಲದಲ್ಲಿ ಈ ದೇವಿಯ ವಿಗ್ರಹವನ್ನು ಪೂಜಿಸುವುದನ್ನು ನಿಲ್ಲಿಸಿದರು ಎಂದು ಆ ವೃದ್ಧೆ ಹೇಳಿದರು. ಆಗ ಮನೆಯವರೆಲ್ಲರೂ ಸಹ ಆ ಪೂಜಾ ಮನೆಯಿಂದ ಕಾಸನ್ನು ತೆಗೆದುಕೊಂಡು ಹೊರಗೆ ಬಂದು, ನೋಡು ದುರ್ಗಾದಾಸ್, ನೀನು ಯಾರನ್ನು ನೋಡಿದೀಯಾ? ಆ ಹೆಣ್ಣು ಮಗಳನ್ನು ನಮಗೂ ತೋರಿಸುತ್ತೀಯಾ ಎಂದು ಕೇಳುತ್ತಾರೆ. ಬಂಗಾರದ ಕಾಸಿನೊಂದಿಗೆ ಹೊರಗೆ ಬಂದ ರಾಮಕೃಷ್ಣ ಪಂಡಿತನನ್ನು ನೋಡಿ ಊರೆಲ್ಲ ಆಶ್ಚರ್ಯಪಟ್ಟಿತು. ಆಗ ದುರ್ಗಾದಾಸ್ ಊರಿನವರನ್ನು ಮತ್ತು ರಾಮಕೃಷ್ಣ ಪಂಡಿತರ ಕುಟುಂಬವನ್ನು ಕೆರೆಯ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಇಲ್ಲೇ ಆ ಹೆಣ್ಣು ಮಗಳನ್ನು ನೋಡಿದೆ ಎಂದು ಹೇಳುತ್ತಾರೆ. ಆದರೆ ಆ ಕೆರೆಯ ಪಕ್ಕದಲ್ಲಿ ಯಾರೂ ಸಹ ಕಾಣಿಸಲಿಲ್ಲ. ಆ ಕೆರೆಯ ನೋಡಲು ಕಮಲಗಳಿಂದ ತುಂಬಿದ ಸರೋವರದಂತೆ ಕಾಣಿಸುತ್ತದೆ. ಎಲ್ಲರೂ ಸ್ವಲ್ಪ ಹೊತ್ತು ಹುಡುಕಿದ ಮೇಲೆ ಯಾರೋ ಕೆರೆಯೊಳಗೆ ಹೋದಂತೆ ಹೆಜ್ಜೆ ಗುರುತುಗಳು ಕಾಣಿಸುತ್ತವೆ. ಹೆಜ್ಜೆಗಳು ಕೆರೆಯಿಂದ ಹೊರಗೆ ಬಂದಂತೆ ಮಾತ್ರ ಇರಲಿಲ್ಲ. ಆಗ ಆ ಊರಿನವರು ದುರ್ಗಾದಾಸ್ಗೆ ಹೀಗೆ ಹೇಳಿದರು, ಅವರಿಗೆ ಹೆಣ್ಣು ಮಕ್ಕಳೇ ಇಲ್ಲ, ಆದರೂ ನೀರಿಗಾಗಿ ಇಷ್ಟು ದೂರ ಯಾರೂ ಬರುವುದಿಲ್ಲ ಎಂದು ಹೇಳುತ್ತಾರೆ. ಆಗ ದುರ್ಗಾದಾಸ್, ಅಮ್ಮ ದುರ್ಗಮ್ಮ, ಇವರು ಈಗ ಆ ಹೆಣ್ಣು ಮಗಳು ಕಾಣಿಸಿದರೆ ಹೊರತು ಯಾರೂ ಸಹ ನನ್ನ ಮಾತನ್ನು ನಂಬುವುದಿಲ್ಲ. ಊರಿನವರ ದೃಷ್ಟಿಯಲ್ಲಿ ನಾನು ಸುಳ್ಳುಗಾರನಾಗುತ್ತೇನೆ ಎಂದು ದುಃಖ ಪಡುತ್ತಾ ಕೆರೆಯ ಕಡೆಗೆ ನೋಡಿ ದುರ್ಗಾಮಾತೆ ದುರ್ಗಾಮಾತೆ ಎಂದು ಜೋರಾಗಿ ಕೂಗುತ್ತಾ ಅಳುತ್ತಾನೆ. ಆಗ ಕೆರೆಯಿಂದ ಎರಡು ಕೈಗಳು ಹೊರಗೆ ಬರುತ್ತವೆ. ಎರಡು ಕೈಗಳಲ್ಲಿ ಕೆಂಪು, ಹಳದಿ, ಹಸಿರು ಬಣ್ಣದ ಬಳೆಗಳು ಕಾಣಿಸುತ್ತವೆ. ದುರ್ಗಾದಾಸ್ ಈ ದೃಶ್ಯವನ್ನು, ಈ ಅದ್ಭುತ ಸನ್ನಿವೇಶವನ್ನು ನೋಡಿ ಮೂರ್ಛೆ ಹೋಗಿ ಬೀಳುತ್ತಾನೆ. ಈ ಸನ್ನಿವೇಶವನ್ನು ಊರೆಲ್ಲ ಸಹ ನೋಡುತ್ತದೆ. ಊರೆಲ್ಲ ಆಕೆಗೆ ನಮಸ್ಕರಿಸುತ್ತಾರೆ. ಆಗ ಎಲ್ಲರೂ ಹೀಗೆ ಅಂದುಕೊಳ್ಳುತ್ತಾರೆ, ಬಹಳ ವರ್ಷಗಳಿಂದ ನಿಧಿ ಇಲ್ಲದ ದೇವಿಯನ್ನು ಪೂಜಿಸಲು ಆ ದುರ್ಗಾಮಾತೆಯೇ ಸ್ವತಃ ಈ ರೀತಿ ಅನುಗ್ರಹಿಸಿದ್ದಾರೆ ಎಂದು ಅಂದುಕೊಳ್ಳುತ್ತಾರೆ. ಅಂದಿನಿಂದ ರಾಮಕೃಷ್ಣ ಪಂಡಿತರು ಮತ್ತು ಅವರ ಕುಟುಂಬ ಭಕ್ತಿ ಮತ್ತು ಶ್ರದ್ಧೆಯಿಂದ ದೇವಿಯನ್ನು ಪೂಜಿಸಲು ಪ್ರಾರಂಭಿಸಿದರು. ಆ ಕುಟುಂಬ ದೇವಿಯ ಅನುಗ್ರಹದಿಂದ ಸುಖ ಸಂತೋಷಗಳಿಂದ ಮತ್ತು ಸಿರಿ ಸಂಪತ್ತುಗಳಿಂದ ಬೆಳೆಯಿತು. ದೇವಿ ತನಗೆ ತಾನೇ ಪೂಜೆಗಳನ್ನು ಮಾಡಿಸಿಕೊಳ್ಳಲು ಹೀಗೆ ಬಳೆ ಮಾರುವವರಿಗೆ ಕಾಣಿಸಿದರು ಎಂದು ಊರೆಲ್ಲ ಭಾವಿಸಿತು. ಬಳೆ ಮಾರುವ ವ್ಯಾಪಾರಿಗೆ ದೇವಿ ಏಕೆ ಕಾಣಿಸಿದರು ಅಂದರೆ, ಆತನು ದೊಡ್ಡ ದೊಡ್ಡ ಪೂಜೆಗಳು ಮತ್ತು ಹೋಮಗಳನ್ನು ಮಾಡಲಿಲ್ಲ. ಆದರೆ ಯಾವಾಗಲೂ ದುರ್ಗಾ ಮಾತೆಯನ್ನೇ ಸ್ಮರಿಸುತ್ತಿದ್ದ.
ಆತನು ಪ್ರತಿ ಮಹಿಳೆಯನ್ನು ದುರ್ಗಾದೇವಿಯಂತೆ ಭಾವಿಸುತ್ತಿದ್ದ. ಪ್ರತಿ ಮಹಿಳೆಯನ್ನು ದುರ್ಗಾ ಎಂದೇ ಕರೆಯುತ್ತಿದ್ದ. ಇದರಿಂದ ಅರ್ಥವಾಗುವುದು ಏನೆಂದರೆ, ನಿಜವಾದ ಭಕ್ತಿ ಇರುವವರಿಗೆ ದೇವಿ ಪ್ರತ್ಯಕ್ಷವಾಗಿ ಅವರಿಗೆ ಸಾಕ್ಷಾತ್ಕರಿಸುತ್ತಾರೆ. ಇನ್ನು ಬಳೆ ವ್ಯಾಪಾರಿಯಾದ ದುರ್ಗಾದಾಸ್ ಸಹ ಸುಖ ಸಂತೋಷಗಳಿಂದ ಬೆಳೆಯುವಂತೆ ದೇವಿ ಆಶೀರ್ವದಿಸಿದರು. ಆದ್ದರಿಂದ ಈ ಪವಿತ್ರ ಕಥೆಯನ್ನು ಇಂದು ಯಾರು ಕೇಳುತ್ತಾರೋ ಅವರ ಮನೆಗೆ ದುರ್ಗಾಮಾತೆ ನೇರವಾಗಿ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತಾರೆ. ನಿಮ್ಮ ಮನೆಯಲ್ಲಿ ಕಾಸುಗಳ ಮಳೆ ಸುರಿಸುತ್ತಾರೆ. ಜನ್ಮ ಜನ್ಮಗಳ ಪಾಪಗಳು, ದಾರಿದ್ರ್ಯ ಇಂದು ದೂರವಾಗಿ ಐಶ್ವರ್ಯ ಸಿಗುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.